ಬುಡಕಟ್ಟು ಸಮುದಾಯಗಳು ಆಳುವ ವರ್ಗದಿಂದ ದೂರವಿದ್ದು ಇಂದಿಗೂ ನಿರ್ಲಕ್ಷ್ಯಕ್ಕೆ ಒಳಗಾಗಿವೆ ಎಂಬುದು ಮತ್ತೊಮ್ಮೆ ಸಾಬೀತಾಗಿದೆ. ಇದಕ್ಕೆ ನಿದರ್ಶನ ಪಿರಿಯಾಪಟ್ಟಣ ತಾಲೂಕಿನ ಕೊಪ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೊಡ್ಡ ಹೊಸೂರಿನ ಹದಿನಾರನೇ ಸೈಟ್ನಲ್ಲಿ ವಾಸವಿರುವ ಸೋಲಿಗರ ಕುಟುಂಬಗಳು. ಇಲ್ಲಿ ಕೃಷಿಯನ್ನೇ ನಂಬಿ ಬದುಕು ಕಟ್ಟಿಕೊಂಡಿರುವ ಸೋಲಿಗ ಸಮುದಾಯದವರು ಅಕ್ಷರಶಃ ನರಕಯಾತನೆಯಲ್ಲೇ ಬದುಕು ಸಾಗಿಸುತ್ತಿದ್ದಾರೆ. ಅವರಿಗೆ ಮೂಲಭೂತ ಸೌಲಭ್ಯಗಳು ಮರಿ ಸುಮಾರು ಹದಿನೈದು ಸೋಲಿಗ ಕುಟುಂಬಗಳು ಇಲ್ಲಿ ವಾಸಿಸುತ್ತಿವೆ. ಮೂವತ್ತಕ್ಕೂ ಹೆಚ್ಚು ಶಾಲಾ ಮಕ್ಕಳು ನಿತ್ಯ ನಡೆದಾಡಬೇಕು. ಆದರೆ ಸೂಕ್ತ ರಸ್ತೆ ವ್ಯವಸ್ಥೆ ಇಲ್ಲದೆ ಸ್ಥಳೀಯರು ಸಂಕಷ್ಟ ಅನುಭವಿಸುವಂತಾಗಿದೆ. ಮನೆಗಳಿಂದ ರಸ್ತೆಗೆ ತೆರಳಬೇಕೆಂದರೆ ಇನ್ನೂರು ಮೀಟರ್ ಖಾಸಗಿ ಜಮೀನಿನ ಮೂಲಕ ಸಾಗಬೇಕು. ಒಂದು ವೇಳೆ ಆ ಜಮೀನಿನ ಮಾಲೀಕರು ಬೆಳೆ ಬೆಳೆಯುವ ಸಂದರ್ಭ ಜಮೀನಿಗೆ ಬೇಲಿ ಅಳವಡಿಸಿದರೆ ರಸ್ತೆ ಸಂಪರ್ಕವು ಬಂದ್ ಆಗುತ್ತದೆ. ಹೀಗಾದಾಗ ಅವರು ಓಡಾಡುವುದು ಹೇಗೆ? ಹಾಗಂತ ಇದು ಇಂದು ನಿನ್ನೆಯ ಸಮಸ್ಯೆಯಲ್ಲ. ಸುಮಾರು ಆರು ದಶಕಗಳಿಂದಲೂ ಇದೇ ಗೋಳು. ಈ ಬಗ್ಗೆ ಅಲ್ಲಿನ ನಿವಾಸಿ ಎಂಬತ್ತರ ಪ್ರಾಯದ ಚಿಕ್ಕಮ್ಮ ಅಸಹಾಯಕತೆ ವ್ಯಕ್ತಪಡಿಸಿದ್ದಾರೆ.
ಅಲ್ಲಿ ಅದೇ ಮಕ್ಕಳಿಗೆ, ಶಾಲೆ ಮಕ್ಕಳಿಗೆ ಹೋಗಕ್ಕೆ ಮಾಡಕ್ಕೆ ಬರಕ್ಕೆ ದಾರಿ ಇಲ್ಲ. ನಮಗೊಂದು ದಾರಿಗೆ ವ್ಯವಸಾಯ ಮಾಡಿಕೊಡಿ ಅಂತ ನಾನು ಅಲ್ಲಿ ಗಂಟನೂ ಹೋಗಿ ನಾನು ಹೋಗಿದ್ದೀನಿ.
ಹೇಳ್ಬೇಕು. ಇಲ್ಲ ಅಂದ್ರೆ ಇದು ಈಗ ನಾವು ಅಧಿಕಾರಿಗಳನ್ನೆಲ್ಲ ಕೇಳಿ ಆಗಿದೆ.
ಅರ್ಜಿ ತಗೊಂಡು ನಾನು ಅರ್ಜಿ ಬರ್ಸ್ಕೊಂಡು ಅಲ್ಲಿ ಗಂಟನೂ ಹೋಗಿದ್ದೀನಿ. ತಾಸ ತಹಸೀಲ್ದಾರ್ ಆಫೀಸಿಗೆ ಹೋಗಿ ಬಂದೆ. ಏನ ಅರ ಶಿವ ಅಂತ ಯಾರುವೆ ನೀವು ಕೊಡ್ತೀವಿ ಬನ್ನಿ, ನಾವು ಇಲ್ಲಿ ಮಾಡಿಕೊಡ್ತೀವಿ ಅನ್ನೋದು ಒಂದು ಮಾತು ಯಾರು ಆಡಿಲ್ಲ ಸರ್.
ಕೊಡ್ಬೇಕು ಸರ್ ಎಲ್ಲ
ಇವಾಗ ಈಗ ಒಂದು ನಾಲ್ಕೈದು ವರ್ಷದಿಂದ ಜಾಸ್ತಿ ತಿರುಗ್ತಾ ಇದ್ದೀವಿ.
ಜನವರಿಲೂ ಕೊಟ್ಟಿದ್ದೀವಿ. ಯಾವುದೇ ಅಧಿಕಾರಿಗಳು ಬರೋದಿಲ್ಲ, ಸ್ಪಂದಿಸೋದಿಲ್ಲ.
ಆ ಆ ಮುಂದೆಲ್ಲ ಸ್ವಲ್ಪ ಯಾರು ಇಲ್ಲಿ ನಮಗೆ ಗಲಾಟೆ ಮಾಡೋರು ಯಾರು ಇತ್ತಿಲ್ಲ. ಹೆಂಗೋ ಹೊಲದ ಮೇಲೆ ತಿರ್ತಿದ್ದೋ ಬರ್ತಿದ್ದೋ ಹೋಯ್ತಾ ಇದ್ದೋ. ಈಗ ಎಲ್ಲರೂ ಇದು ನಂದು ಜಾಗ, ಇದು ನಂದು ಜಾಗ, ಇದು ನಂದು ಜಾಗ, ಎಲ್ಲಾರ್ದು ಅವ್ರದ್ದೇ ಜಾಗ ಆಯ್ತು. ಇಲ್ಲಿ ನಮಗೆ ಏನಿಲ್ಲ.
ಇಲ್ಲಾಂದ್ರೆ ಸರ್ಕಾರದವರೇ ನಮಗೊಂದು ಪರಿಹಾರನ ಮಾಡಿಕೊಡ್ಬೇಕು.
ಏನಾದ್ರೂ ಒಂದು ಅವ್ರು ಮಾಡಿಕೊಡೋಣ, ಯಾರು ಮಾಡಿಲ್ಲ ಸರ್.
ಎಲ್ಲಾದ್ರೂ ತಿರ್ಗಾಡ್ಬೇಕು, ಮಾಡ್ಕೋಬೇಕು, ಸರ್ಕಾರನೇ.
ಕೆಲವೊಂದು ಸಂದರ್ಭದಲ್ಲಿ ಕಿರಿದಾದ ರಸ್ತೆ ಬಂದ್ ಆದರೆ ಕೃಷಿ ಕಾರ್ಯಕ್ಕೆ ಗೊಬ್ಬರ, ಇತರೆ ಪರಿಕರಗಳನ್ನು ತರಲು ಸುತ್ತಿ ಬಳಸಿ ಹೋಗಬೇಕು. ಸಾಮಗ್ರಿಗಳನ್ನು ತಲೆ ಮೇಲೆ ಹೊತ್ತು ತರಬೇಕಾದ ಅನಿವಾರ್ಯತೆ ಇರುತ್ತದೆ. ರಸ್ತೆ ಸರಿಮಾಡಿಕೊಡಿ ಎಂದು ಇಲ್ಲಿನ ನಿವಾಸಿಗಳು ಹಿಂದಿನಿಂದಲೂ ಸರ್ಕಾರಕ್ಕೆ ಮನವಿ ಸಲ್ಲಿಸುತ್ತಲೇ ಬಂದಿದ್ದಾರೆ. ಆದರೆ ಇದುವರೆಗೂ ಕಿಂಚಿತ್ತೂ ಸ್ಪಂದನೆ ಸಿಕ್ಕಿಲ್ಲ. ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಇತ್ತ ಪ್ರತ್ಯಕ್ಷವಾಗುವ ಜನಪ್ರತಿನಿಧಿಗಳು ಮತ್ತೆ ಕಾಣಿಸಿಕೊಳ್ಳೋದು ಮುಂದಿನ ಚುನಾವಣೆಯಲ್ಲಿಯೇ.
ಸದ್ಯ ಒಂದು ತುಂಡು ಭೂಮಿಯನ್ನು ಲೀಸ್ಗೆ ಪಡೆದುಕೊಂಡು ಓಡಾಡಲು ತಾವೇ ಮಾರ್ಗ ಕಂಡುಕೊಂಡಿದ್ದಾರೆ. ಆದರೆ ಲೀಸ್ ಅವಧಿ ಮುಕ್ತಾಯಗೊಂಡ ಬಳಿಕ ಸಂಪೂರ್ಣವಾಗಿ ರಸ್ತೆ ಬಂದ್ ಮಾಡುವ ಸಾಧ್ಯತೆಯೂ ಇದೆ. ಆದ್ರಿಂದ ತುರ್ತಾಗಿ ರಸ್ತೆ ವ್ಯವಸ್ಥೆ ಕಲ್ಪಿಸುವಂತೆ ರಾಜ್ಯ Soliga ಅಭಿವೃದ್ಧಿ ಸಂಘದ ನಿರ್ದೇಶಕ ರಾಜೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ದಶಕದ ಸಮಸ್ಯೆಗೆ ಮುಕ್ತಿ ಕರುಣಿಸುವಂತೆ ಸ್ಥಳೀಯ ನಿವಾಸಿಗಳು ಆಗ್ರಹಿಸಿದ್ದಾರೆ.
ಅಂತ ನಾನು ಈ ದೊಡ್ಡಹೊಸೂರು ಹದಿನಾರು ಗ್ರಾಮದಲ್ಲಿ ವಾಸವಾಗಿದ್ದೀವಿ. ನಾವು Soliga ಜನಾಂಗಕ್ಕೆ ಸೇರಿದವರಾಗಿರ್ತೀವಿ. ಅರವತ್ತ ಅರವತ್ತೆರಡನೇ ಸರ್ವೆ ನಂಬರಲ್ಲಿ ಅರವತ್ತು ವರ್ಷದಿಂದ ನಾವು ವಾಸ ಮಾಡ್ತಿದ್ದೀವಿ. ಇಲ್ಲಿ ಹದಿನೈದು ಕುಟುಂಬ ಇಲ್ಲಿ ವಾಸವಾಗಿದ್ದೀವಿ. ಮನೆಗಳಿದೆ, ಮತ್ತು ಮಕ್ಕಳು ಸಮೇತ ಇಲ್ಲಿಂದನೇ ಸ್ಕೂಲಿಗೆ ಹೋಗೋದು ಬರೋದೆಲ್ಲ ಇಲ್ಲಿಂದನೇ ಮಾಡಬೇಕು. ನಮಗೆ ಊರೊಳಗಡೆ ಯಾವುದೇ ಸೈಟುಗಳು ಆ ಥರದ ಗೌರ್ಮೆಂಟ್ ನಮಗೆ ಮೆನ್ಷನ್ ಮಾಡಿ ಇಲ್ಲಿ ಗಂಟ ಕೊಟ್ಟಿಲ್ಲ. ಆದ್ದರಿಂದ ನಾವು ಈ ಗೌರ್ಮೆಂಟವ್ರು ಇದು ಸರ್ಕಾರದ ಹತ್ರ ಇವರು ನಮ್ಮ ತಾಲೂಕು ಕಚೇರಿ ಮತ್ತು ವಿ ಎ ಹತ್ರ ಏನು ಕೊಡ್ತಿರೋದಂದರೆ, ನಮಗೊಂದು ರಸ್ತೆ ಬಿಡಿಸಿ ಕೊಡಿ ಇಲ್ಲಿ ನಮ್ಮ ಮಕ್ಕಳು ಸ್ಕೂಲಿಗೆ ಹೋಗೋಕ್ಕೆ, ಮತ್ತು ನಮಗೆ ವ್ಯವಸಾಯ ಮಾಡೋಕ್ಕೆ ಕೃಷಿ ಭೂಮಿ ಇದೆ, ಎತ್ತುಗಳು ಹಿಡ್ಕೊ ಬರೋದಾಗಲಿ ಒಂದು ಟ್ಯಾಕ್ಟರ್ ಬರೋದಾಗಲಿ ಯಾವುದಕ್ಕೂ ನಮಗೆ ಅನುಕೂಲ ಇಲ್ಲ. ಇಲ್ಲಿ ನಾವು ಇಲ್ಲಿ ಪ್ರೈವೇಟ್ ಲ್ಯಾಂಡ್ ಮೇಲೆ ತಿರುಗಾಡ್ತೇವೆ, ಅವ್ರನ್ನ ನಾವು ಕೇಳೋಗೂ ಇಲ್ಲ ಬಿಡು, ನಮಗೆ ನಾವು ತಿರುಗಾಡ್ಬೇಕಂತ ಕೇಳೋ. ನಾವು ಡೈರೆಕ್ಟು ಅಧಿಕಾರಿಗಳನ್ನ ಸಮೇತ ಒಂದು ಜನವರಿ ಮೂವತ್ತನೇ ತಾರೀಕಿಂದನೂ ಸಮೇತ ಕೇಳ್ತಾ ಇದ್ದೀವಿ. ಒಂದೇ ಅಧಿಕಾರಿ ವಿ ಎ ಆಗಲಿ, ತಹಸೀಲ್ದಾರ್ ಆಗಲಿ, ಮತ್ತು ನಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಲಿ, ಪಂಚಾಯತರಾಗಿರಲಿ, ಯಾವ ಒಂದು ಅಧಿಕಾರಿನೂ ಬಂದು ಇಲ್ಲಿ ಇಷ್ಟು ಕುಟುಂಬಗಳು ವಾಸ ಆಗಿದ್ದೀರಿ, ಇಲ್ಲಿ ಏನು ಪ್ರಾಬ್ಲಮ್ಮು ಏನು ಕತೆ ಅರ್ಜಿಗಳನ್ನ ತಗೊಳ್ತಿದ್ದಾರೆ ಅಷ್ಟು ಬಿಟ್ಟರೆ ಒಬ್ಬರು ಸಮೇತ ಬಂದು ನಮ್ಮದು ಕೈ ಇದು ಬ ಇದು ಕಷ್ಟನ ಬಗೆಹರಿಸ್ಕೊಳ್ಳೋಂಥ ಅಧಿಕಾರಿಗಳು ಒಬ್ಬರೂ ಇಲ್ಲ.
ಏನು ಹೇಳ್ತಾರೆ?
ನೋಡೋಣ ಹೋಗಿ ಅರ್ಜಿ ಕೊಟ್ಟಿದ್ರಲ್ಲ ನಾನು ವಿಚಾರಿಸ್ತೀನಿ ಈ ಥರ ಹೇಳಿಕೆನ ಕೊಡ್ತಾವ್ರ ಹೊರತು ಒಂದು ಅಧಿಕಾರಿನ ಸಮೇತ ನಾವು ತಹಸೀಲ್ದಾರಿಗೆ ಕೊಟ್ಟಾಗ ವಿ ಎ ಅಲ್ಲಿ ಬಂದು ನೋಡಿಬಿಟ್ಟು ಇಲ್ಲಿ ಇಂಥ ಜಾಗದಲ್ಲಿ ಬಿಡಿಸ್ಬೋದು, ನಾವು ಬಿಡಿಸಿ ಕೊಡ್ತೀವಿ ಅನ್ನೋ ಒಂದೇ ಒಂದು ಧೈರ್ಯನೂ ಸಮೇತ ಇಲ್ಲಿ ಜನ ಕೇಳ್ತಾ ಇಲ್ಲ.
ಏನು ನಿಮ್ಮ ಮನವಿ ಏನು ಮಾಡ್ತೀರಿ?
ನಾವು ಮನವಿ ಏನು ಮಾಡ್ತೇವೆ ಅಂದರೆ, ನಮಗೆ ಅತಿ ಶೀಘ್ರದಲ್ಲಿ ಒಂದು ಸಾಧಾರಣ ಒಂದು ಆಟೋ ರಿಕ್ಷಾ ತಿರುಗಾಡೋ ರೀತಿಲಾರ್ವೆ ಒಂದು ಹಾಸ್ಪಿಟ್ಲಿಗೆ ಗೀಸ್ಪಿಟ್ಲಿಗೆ ಹೋಗಂಗೆ, ಮತ್ತು ಸ್ಕೂಲ್ ಮಕ್ಕಳು ಸ್ಕೂಲ್ ಮಕ್ಕಳು ಯಾವುದೇ ಅಂಜಿಕೆ ನನಗೆ ಸ್ಕೂಲಿಗೆ ಹೋಗಂಗೆ, ಇದಕ್ಕೆ ಸರ್ಕಾರ ಅಧಿಕಾರಿಗಳು ಅದೇ ಎಲ್ಲ ಸೇರಿ ರೋಡ್ನ ಮಾಡಿಸ್ಕೊಡ್ಬೇಕಂತ ನಾವು ಡೈರೆಕ್ಟ್.
ಇಂದಿಗೂ ಇಲ್ಲಿನ ಮಕ್ಕಳು, ವಯೋವೃದ್ಧರು ಅನಾರೋಗ್ಯ ಪೀಡಿತರಾದರೆ ಅವರನ್ನು ದೇವರೇ ಕಾಪಾಡಬೇಕು. ಏಕೆಂದರೆ ಆಸ್ಪತ್ರೆಗೆ ತೆರಳಲು ಸರಿಯಾದ ಮಾರ್ಗವಿಲ್ಲದರಿಂದ ಮನೆಯಲ್ಲಿಯೇ ನರಳಬೇಕಾದ ಸ್ಥಿತಿಯಿದೆ. ಇನ್ನಾದರೂ ಸರ್ಕಾರ ಇತ್ತ ಗಮನ ಹರಿಸಿ Soliga ಸಮುದಾಯದ ನಿವಾಸಿಗಳ ಮನವಿಗೆ ಓಗೊಟ್ಟು ಅವರಿಗೆ ಮೂಲಭೂತ ಸೌಲಭ್ಯ ಕಲ್ಪಿಸುತ್ತಾ ಕಾದು ನೋಡಬೇಕಿದೆ. Shivaraj, Chittara news, Kushalnagar.